ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಲಿಂಗದೇವನನ್ನು ಮಂತ್ರಪುರುಷ ಮಹಾಮಾನವತಾವಾದಿ ಅಪ್ಪ BASAVANNAನವರನ್ನು ಸ್ಮರಿಸಿಕೊಂಡು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮತ್ತೆ ಪರಮಪೂಜ್ಯ ಲಿಂಗಾನಂದ ಅಪ್ಪಾಜಿಯವರನ್ನು ಹಾಗೂ ಪರಮಪೂಜ್ಯ ಮಾತೆ ಮಹಾದೇವಿ ತಾಯಿಯವರನ್ನು ಭಕ್ತಿಪೂರ್ವಕವಾಗಿ ನೆನೆಸಿಕೊಂಡು, ಅದೇ ರೀತಿ ವಚನ ಸಾಹಿತ್ಯಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಇಪ್ಪತ್ತೊಂಬತ್ತು ಆರು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಲಿಂಗೈಕ್ಯರಾದಂತಹ ಹಳಕಟ್ಟಿಯವರನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಮತ್ತು ಎಲ್ಲ ದಾರ್ಶನಿಕರನ್ನು, ಶರಣರನ್ನು ಸ್ಮರಿಸಿಕೊಂಡು ಇವತ್ತಿನ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ.
ಮೈಲ್ ನೋಡ್ಕೊಂಡು ಮಾತಾಡಿ.
ಈ ಇವತ್ತಿನ ದಿವಸ ವಿಶೇಷವಾದ ದಿನ. ಯಾಕೆಂತಂದರೆ ಇಬ್ಬರು ಮಹಾನ್ ವ್ಯಕ್ತಿಗಳನ್ನು ಸ್ಮರಿಸ್ತಕ್ಕಂಥ ದಿನ. ಒಬ್ಬರು ವಚನ ಪಿತಾಮಹ, ಇನ್ನೊಬ್ಬರು ಪ್ರವಚನ ಪಿತಾಮಹ. ಇವರಿಬ್ಬರು ಎರಡು ಕಣ್ಣುಗಳಿದ್ದಂತೆ ಸಮಾಜಕ್ಕೆ. ಹಾಗೂ ವಚನ ಸಾಹಿತ್ಯವನ್ನು ತಮ್ಮ ದೇಹದ ಕಣಕಣಗಳಲ್ಲಿಯೂ ತುಂಬಿಕೊಂಡು ಆ ವಚನ ಸಾಹಿತ್ಯದ ಬಗ್ಗೆಯೇ ಜೀವನವನ್ನು ಸವಿಸಿದಂಥ ಮಹಾದಾರ್ಶನಿಕರು ಇವರಿಬ್ಬರು. ಅಕ್ಕಮಹಾದೇವಿ ತಾಯಿ ಒಂದು ಮಾತು ಹೇಳ್ತಾರೆ ಒಂದು ವಚನದಲ್ಲಿ. ಏನದು ಅಂತಂದರೆ, ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನ ಶುಚಿ, ಭಾವಶುಚಿ ಇಂತಿ ಪಂಚತೀರ್ಥಗಳನ್ನೊಳಗೊಂಡು ಮರ್ತ್ಯದಲ್ಲಿ ನಿಂದ ನಿಮ್ಮ ಶರಣರ ತೋರಿ ಎನ್ನನ್ನು ಉಳಿಸಿಕೊಳ್ಳಯ್ಯ ಚನ್ನಮಲ್ಲಿಕಾರ್ಜುನ ಅಂತ ಅಕ್ಕಮಹಾದೇವಿ ತಾಯಿ ಈ ಐದು ಪಂಚತೀರ್ಥಗಳು ಯಾವುದು ಅಂತ ಹೇಳಿದ್ದಾರೆ. ನಡೆ, ನುಡಿ, ತನು ಮನ ಶುಚಿ ಮತ್ತು ಭಾವಶುಚಿ. ಈ ಪಂಚತೀರ್ಥಗಳನ್ನು ಮೂಲಕವೇ ಸಾಧಿಸಿ ಶರಣರ ಬದುಕು ಬದುಕಿದವರು ಶರಣರಾಗಿರ್ತಕ್ಕಂಥ ಫ ಗು ಹಳಕಟ್ಟಿಯವರು. ಶರಣರ ಸಾಹಿತ್ಯಕ್ಕೆ ಪುನರ್ಜನ್ಮವಿತ್ತಂಥ ಮಹನೀಯರು. ಉತ್ತರ ಕರ್ನಾಟಕದಲ್ಲಿ ಮರಾಠಿಮಯವಾಗಿದ್ದಂಥ ಪರಿಸ್ಥಿತಿಯಲ್ಲಿ ಹದಿನೆಂಟುನೂರ ಅರವತ್ತೆರಡರಲ್ಲಿ ಒಬ್ಬರು ತಮ್ಮಣ್ಣಪ್ಪ ಚಿಕ್ಕೋಡಿ ಅಂತ ಒಬ್ಬ ಮಹಾನ್ ವ್ಯಕ್ತಿ ಅವರು ಹುಟ್ಟಿ ಬಂದು ಕನ್ನಡವನ್ನು, ಕನ್ನಡಕ್ಕೆ ಜೀವವನ್ನು ತುಂಬಿದರು. ಮುಂದೆ ಅವರ ತರುವಾಯ ಫ ಗು ಹಳಕಟ್ಟಿಯವರು ಆ ಒಂದು ವಚನ ಸಾಹಿತ್ಯದ ರಥವನ್ನು ಮತ್ತೆ ತಾವು ಮುಂದೆ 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 ದೂಡ್ತಾ ದೂಡ್ತಾ ತಮ್ಮ ಕೊನೆಯ ಉಸಿರುವರೆಗೂ ವಚನ ಸಾಹಿತ್ಯದ ಸೇವೆಯನ್ನು ಮಾಡಿದಂಥವರು ಫ ಗು ಹಳಕಟ್ಟಿಯವರು. ಅವರನ್ನು ಸ್ಮರಿಸೋದೇ ಒಂದು ನಮಗೆ ಪುಣ್ಯ ಅಂತ ಅನಿಸುತ್ತೆ. ಇಂಥವರು ಹುಟ್ಟಿ ಬರದಿದ್ದರೆ, ಫ ಗು ಹಳಕಟ್ಟಿಯವರು ಇವತ್ತು ಜನ್ಮ ತಾಳದೇ ಇದ್ದಿದ್ದರೆ ವಚನ ಸಾಹಿತ್ಯ ನಮ್ಮ ಕೈಗೆ ಸಿಗ್ತಾ ಇರಲಿಲ್ಲ.
ನಾವು ಅದರ ಬೆಳಕನ್ನು ಕಾಣ್ತಾ ಇರಲಿಲ್ಲ. ಲಿಂಗಾನಂದ ಅಪ್ಪಾಜಿಯವರು ಅದರ ಪ್ರವಚನಕ್ಕೆ ಅದನ್ನು ಬಳಸ್ತಾ ಇರಲಿಲ್ಲ. ಯಾಕೆಂದರೆ ಅಡಿಗೆ ಮಾಡಿಕೊಟ್ಟವರು ಯಾರು ಅಂದರೆ ಹಳಕಟ್ಟಿಯವರು. ಜೀವನದುದ್ದಕ್ಕೂ ವಿರಾಮವಿಲ್ಲದೆ ಜಗವೆಲ್ಲ ನಗುತ್ತಿರಲಿ, ಜಗದಳವು ನನಗಿರಲಿ ಎಂಬ ಮಾತಿನ ಮಾತನ್ನು ಅವರು ತಮ್ಮ ಜೀವನದಲ್ಲಿ ನಡೆಸಿಕೊಂಡು ಶರಣರ ವಚನಗಳನ್ನು ಅವಿರತವಾಗಿ ಸಂಶೋಧನೆ ಮಾಡಿ, ಸಂಶೋಧಿಸಿ, ಪ್ರಕಟಿಸಿ ಕನ್ನಡಿಗರಿಗೆ ಅಡಿಗೆ ಮಾಡಿ ಒಣಬಡಿಸಿ ಒಣಬಡಿಸಿದ ಮಹಾ ವ್ಯಕ್ತಿ ಶ್ರೀಮಾನ್ ಫ ಗು ಹಳಕಟ್ಟಿಯವರು. ಶರಣರ ವಚನಗಳಿಂದ ಕನ್ನಡ ನಾಡನ್ನು ಕೈಲಾಸವಾಗಿಸಿಕೊಂಡವರು. ಫ ಗು ಹಳಕಟ್ಟಿಯವರ ಒಂದು ಅವರ ಜೀವನ, ಅವರ ಸಾಧನೆ, ಅವರು ಮಾಡಿದಂಥ ಒಂದು ವಚನ ಸಾಹಿತ್ಯದ ತಪಸ್ಸು, ಇವುಗಳೆಲ್ಲವನ್ನ ಬಲ್ಲವರಾಗಿರ್ತಕ್ಕಂಥ ಅನೇಕ ಮಹನೀಯರು, ದೊಡ್ಡ ದೊಡ್ಡ ವ್ಯಕ್ತಿಗಳು ಫ ಗು ಹಳಕಟ್ಟಿಯವರ ಬಗ್ಗೆ ಕೆಲವು ನುಡಿಮುತ್ತುಗಳನ್ನು ಇಲ್ಲಿ ದಯಪಾಲಿಸಿದ್ದಾರೆ. ಆ ನುಡಿಮುತ್ತುಗಳನ್ನು ತಮ್ಮ ಮುಂದೆ ನಾನು ಇಟ್ಟು ನಂತರ ಅವರ ಜೀವನದ ಬಗ್ಗೆ ಒಂದಿಷ್ಟು ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಅವರು ಮಾಡಿದ್ದು ಬಹಳ, ನಡೆದ ದಾರಿ ಬಹಳ ಉದ್ದವಾದಂಥ ದಾರಿ, ಕಷ್ಟಮಯವಾದಂಥ ದಾರಿ, ಸಾಧನೆಯಲ್ಲಿ ಅವರು ತೊಡಗಿಸಿಕೊಂಡಂಥದ್ದು, ಅದರಿಂದ ಅಪ್ಪ BASAVANNA ನವರ ಶರಣರ ಸೇವೆಯನ್ನು ಮಾಡಿದಂಥ ಸಾಧನೆ ಅದು. ಅವರ ಈ ಒಂದು ಸಸಿ ಮರಳಯ್ಯ, ಡಾಕ್ಟರ್ ಸಸಿ ಮರಳಯ್ಯ ಅಂತ ಮಹಾನ್ ಸಾಹಿತಿ ಮತ್ತು ಸಂಶೋಧಕರು ಮತ್ತು ಅವರು ವಿಮರ್ಶಕರು, ಅವರು ಹಳಕಟ್ಟಿಯವರ ಬಗ್ಗೆ ಒಂದು ಕವನ ಬರೆದಿದ್ದಾರೆ. ಶಿವನ ಅನುಭವದ ಶೂನ್ಯ ಸಿಂಹಾಸನವನ್ನಿತ್ತು ಭವದ ರೋಗಕ್ಕೆ ವಿಷಜ ಬೀಜ ಮಂತ್ರವ ಕೊಟ್ಟು ಓಂಕಾರದಾಳದಲ್ಲಿ ತತ್ವ ಕುಂಜವ ನಟ್ಟು ನಿಕ್ಕಲದ ಶಿವನಲ್ಲಿ ಜ್ಞಾನ ಬಿತ್ತಿವ ನಿತ್ತು ಶಿವವಾದ ಗುರುವಾದ ಕನ್ನಡದ ಗುಡಿಕಟ್ಟಿ ವಿಜಯಪುರ ಗುಮ್ಮಟನೇ ಅವರೇ ಫ ಗು ಹಳಕಟ್ಟಿಯವರು. ವಿಜಯಪುರದ ಗುಮ್ಮಟ ಅಂತ ಕರೀತಾರೆ ಅವರಿಗೆ. ವಿಜ ವಿಜಯಪುರಕ್ಕೆ ಹೋದಾಗ ಒಂದು ಗೋಳು ಗುಮ್ಮಟವನ್ನು ನಾವು ಸಾಮಾನ್ಯವಾಗಿ ನೋಡ್ತೀವಿ, ಆದರೆ ಅದಕ್ಕಿಂತಲೂ ಮಿಗಿಲಾದದ್ದು ಯಾವುದಪ್ಪ ಅಂತಂದರೆ ಫ ಗು ಹಳಕಟ್ಟಿಯವರು ಅವರು ವಚನ ಗುಮ್ಮಟ ಅಂತ ಅವರಿಗೆ ಕರೆದ್ರು. ಇನ್ನು ಸಿದ್ದಣ್ಣ ಕನಮಡಿ ಅಂತ ಒಬ್ಬ ವ್ಯಕ್ತಿ, ಅವರು ದಾರ್ಶನಿಕರು ಕೂಡ, ಅವರು ಬರೆದಿದ್ದಾರೆ. ವಚನಗಳ ಉಳಿವಿಗೆ ಸಣ್ಣಾಗಿ ಸುಣ್ಣಾಗಿ, ವಚನಗಳ ಉಳಿವಿಗೆ ಸಣ್ಣಾಗಿ ಸುಣ್ಣಾಗಿ ದೇಹ ಗಂಧವ ಕೊರಡು ತೆಯ್ದು ಹಗಲೆರಡು. ದೇಹ ಗಂಧವ ತೆಯ್ದು, ಈ ದೇಹ ಗಂಧದ ಕೊರಡನ್ನು ತೆಯ್ದು ಹಗಲಿರುಳು ಕಾಯಕವೇ ಕೈಲಾಸ ಅವರ ಬಾಳಿನ ಉಸಿರು. ನೋವು ನಷ್ಟವ ನುಂಗಿ ಆದ ವಜ್ರದ ಹರಳು, ನೋವು ನಷ್ಟವ ನುಂಗಿ ಆದ ವಜ್ರದ ಹರಳು. ಈ ರೀತಿಯಾಗಿ ಅವರು ಎಷ್ಟು ಕಷ್ಟಪಟ್ಟರು ಹಳಕಟ್ಟಿಯವರು ಅಂತಂದು ಅವರು ಈ ರೀತಿ ಅವರ ನೋವುಗಳನ್ನ ಇಲ್ಲಿ ಅವರು ಬಿಂಬಿಸಿದ್ದಾರೆ. ಬಡತನದ ಬೇಗೆಯಲ್ಲಿ ಬೆಂದರೂ ಕುಗ್ಗದಲ್ಲಿ ನಾಡನುಡಿ ಸಿರಿಗೊಳಿಸಿ ಸಂತಸದಿ ಹೊಂದಿ, ನುಡಿಯ ಜ್ಯೋತಿರ್ಲಿಂಗ ನಿಜವ ತೋರಿದ ತಂದೆ, ದುಡಿಮೆಯಲ್ಲಿ ಶರಣನಿಧಿ ಅಗಿದು ನೀ ತಂದೆ. ದುಡಿಮೆಯಲ್ಲಿ ಶರಣನಿಧಿ ನೀನು ಅಗಿದು ನೀ ತಂದೆ ಅಂತ ಡಾಕ್ಟರ್ ಎಂ ಎನ್ ವಾಲಿಯವರು ಇಲ್ಲಿ ಬರೆದಿದ್ದಾರೆ. ನಾಡಗುಡಿಯನ್ನು ಸಿರಿಗೊಳಿಸಿ, ನಾಡ ಭಾಷೆಯನ್ನು ಸಿರಿಗೊಳಿಸಿ, ಕನ್ನಡ ಸಂ ಸಂಸ್ಕೃತಿಯನ್ನು ಭಾಷೆಯನ್ನು ಸಿರಿಗೊಳಿಸಿ ದುಡಿಮೆಯಲ್ಲಿ ಶರಣನಿಧಿಯನ್ನು ತಂದುಕೊಟ್ಟವರು ಫ ಗು ಹಳಕಟ್ಟಿಯವರು. ತಾಡೋಲೆ ತತ್ತಿಗಳ ಹಿರಿಹಕ್ಕೆ ತಾವಾಗಿ ವಚನ ಮರಿಗಳ ತೆಗೆದು ಗುಟುಕು ಕೊಟ್ಟು, ವಚನ ಮರಿಗಳ ತೆಗೆದು ಗುಟುಕು ಕೊಟ್ಟು ರೆಕ್ಕೆ ಬರೆಯುವವರೆಗೆ ರೆಕ್ಕೆ ಬಲಿಯುವವರೆಗೆ ತಮ್ಮ ಪಕ್ಕದೊಳಿರಿಸಿ ಗಗನ ಚುಕ್ಕೆಗಳಾಗಿ ಹಾರಿಸಿದರು. ಗಗನ ಚುಕ್ಕೆಗಳಾಗಿ ಅವರು ಹಾರಿಸಿದರು. ಚಂದ್ರಶೇಖರ ಯರವಂತಲಿ ಮಠ ಅಂತವರು ಅವರು ಬರೆದಂಥ ನುಡಿಗಳು, ನುಡಿಮುತ್ತುಗಳು. ಯಾವ ರೀತಿ ಬಡತನದಲ್ಲಿ ಅವರು ಬೆಂದು ಆ ಬಡತನದಲ್ಲಿಯೇ ಅವರು ಮಹಾನ್ ಸಾಧನೆಯನ್ನು ಸಾಧಿಸಿ ಬಸವ ತತ್ವಕ್ಕೆ, ಶರಣರ ಒಂದು ನುಡಿಗಳಿಗೆ ಅಮೂಲ್ಯವಾದ ಸೇವೆಯನ್ನು ಕೊಟ್ ಕೊಟ್ಟಂಥವರು ಫ ಗು ಹಳಕಟ್ಟಿಯವರು. ಕವನ ಕಟ್ಟಿದರೇನು, ಹಾಡು ಹಾಡಿದರೇನು, ತೀರಿಸಲು ಸಾಧ್ಯವೇ ನಿಮ್ಮ ಋಣಭಾರ? ಹಳಕಟ್ಟಿಯವರಿಗೆ ನಾವು ಕವನ ಕಟ್ಟಿದರೇನು, ಹಾಡು ಹಾಡಿದರೇನು, ತೀರಿಸಲು ಸಾಧ್ಯವೇ ನಿಮ್ಮ ಋಣಭಾರ? ನಿಮ್ಮ ಗುಣಗಣವನ್ನು ಬಾಳಿನಲ್ಲಿ ಅನುಕರಿಸಿ ನಡೆಯುವುದು ಅವರಿಗೆಮ್ಮ ಹೃದಯಹಾರ, ನಡೆಯುವುದೇ ಅವರಿಗೆಮ್ಮ ಹೃದಯಹಾರ. ನಾವು ಅವರ ಗುಣಗಣಗಳನ್ನು ನಾವು ಬಾಳಿನಲ್ಲಿ ಅನುಕರಿಸಿ ನಡೆಯುವುದೇ ಅವರಿಗೆ ಹೃದಯಕ್ಕೆ ಒಂದು ಹಾರವನ್ನು ಹಾಕಿದಂತೆ, ಹಾರವನ್ನು ನಾವು ಸಮರ್ಪಿಸಿದಂತೆ ಅಂತ ಬರೆದಿದ್ದಾರೆ ಮಹಾನುಭಾವರು. ಸಿದ್ದಣ್ಣ ಕನ್ನಬಡಿ ಅಂತ ಇನ್ನೊಬ್ಬ ವ್ಯಕ್ತಿ ಬರೆದಿದ್ದಾರೆ. ಮನೆ ಮಠ ಗುಡಿಗುಂಡಾರ ಸುತ್ತಿ, ಮನೆ ಮಠ ಗುಡಿಗುಂಡಾರ ಸುತ್ತಿ ಕೂಡಿ ಹಾಕಿದ ವಚನ ರಾಶಿ ರಾಶಿ, ಕೂಡಿ ಹಾಕಿದರೂ ವಚನದ ರಾಶಿ ರಾಶಿ, ಯಾರ ನೆರವೂ ಇರದೆ ಘನ ಕಾರ್ಯವೆಸಗಿದರು, ಯಾರ ನೆರವೂ ಇರದೆ ಘನ ಕಾರ್ಯವೆಸಗಿದರು ವಚನ ಪಿತಾಮಹನೆಂದು ಹೆಸರು ಗಳಿಸಿ, ವಚನ ಪಿತಾಮಹನೆಂದು ಹೆಸರು ಗಳಿಸಿ. ಇನ್ನೊಬ್ಬರು ಬರೀತಾರೆ, ವಚನ ಶೋಧನೆ ನಿಮ್ಮ ನಿತ್ಯ ಕಾಯಕವಾಗಿ, ವಚನ ಶೋಧನೆ ನಿಮ್ಮ ನಿತ್ಯ ಕಾಯಕವಾಗಿ, ವಚನ ಸಂಪಾದನೆಯ ಶಿವಯೋಗ ತಪನಾಗಿ, ವಚನ ಸಂಪಾದನೆಯ ಶಿವಯೋಗ ತಪನಾಗಿ, ವಚನವೇ ನೀವಾಗಿ, ನೀವೇ ವಚನವೂ ಆಗಿ, ಎರಡಿಲ್ಲದೊಂದಾದ ವಚನ ಯೋಗಿ, ಎರಡಿಲ್ಲದೊಂದಾದ ವಚನ ಯೋಗಿ ಅಂತ ಬರೆದಿದ್ದಾರೆ. ಅವರು ಬೇರೆಯಲ್ಲ, ವಚನ ಬೇರೆಯಲ್ಲ. ಅವರಿಗಾಗಿ ವಚನಕ್ಕಾಗಿ ಬದುಕನ್ನು ಬದುಕಿದವರು ಹಳಕಟ್ಟಿಯವರು. ತಮಗಾಗಿ ಏನನ್ನೂ ಬಯಸಲಿಲ್ಲ.
ತಮಗೆ ಬೇಕು ಎನ್ನಲಿಲ್ಲ, ಎಲ್ಲವನ್ನೂ ತಮ್ಮ ತನು ಮನ ಧನ ಪ್ರಾಣ ಅಭಿಮಾನ ಸಮಯ ಇದೆಲ್ಲವನ್ನ ವಚನ ಸಾಹಿತ್ಯಕ್ಕಾಗಿ, ವಚನ ಸಾಹಿತ್ಯದ ಸಂಶೋಧನೆಗಾಗಿ, ಅದನ್ನು ಪ್ರಿಂಟ್ ಮಾಡಿಸುವ ಸಲುವಾಗಿ, ಜನರಿಗೆ ಹಂಚುವ ಸಲುವಾಗಿ, ಬಸವ ತತ್ವವನ್ನು ಬಿತ್ತುವ ಸಲುವಾಗಿ, ಅದು ಬಸವ ಗಂಧ ಗಾಳಿ ಹರಡಲಿ ಅಂತ ಒಂದು ಸಂಕಲ್ಪವನ್ನು ಹೊತ್ತು ಹಳಕಟ್ಟಿಯವರು ತಮ್ಮ ಜೀವನವನ್ನು ಶ್ರೀಗಂಧದ ಕೊರಡಿನಂತೆ ತವೆದರು, ಸವಿಸಿದರು ಅಂತ ನಾವು ನೋಡ್ತಿದ್ದೀವಿ. ಇನ್ನು ಅವರ ಜೀವನದ ಬಗ್ಗೆ ಕೆಲವು ಘಟನೆಗಳನ್ನು ನಾವು ಅವರ ಸಾಧನೆಯ ಬಗ್ಗೆ ಒಂದು ಸ್ವಲ್ಪ ಮೆಲುಕು ಹಾಕಬೇಕಾಗತ್ತೆ. ಯಾಕಂದರೆ ಅವರು ಮಾಡಿದ್ದು ಬಹಳ, ನಾವು ಏನೋ ಬೊಗಸೆಯಲ್ಲಿ ಸಮುದ್ರದ ನೀರನ್ನು ಹಿಡಿದಂತೆ ಅನಿಸುತ್ತೆ. ಅವರು ಮಾಡಿದ ಸಾಧನೆಗಳನ್ನು ಹೇಳಲಿಕ್ಕೆ ಆಗಲ್ಲ. ಅದೇ ರೀತಿ ಲಿಂಗಾನಂದ ಅಪ್ಪಾಜಿಯವ್ರದ್ದು ಹಾಗೆ ಮಾತೆ ಮಹಾದೇವಿ ತಾಯಿಯವ್ರದ್ದು ಕೂಡ ಸಾಧನೆಗಳನ್ನು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ನಾವು ಇಲ್ಲಿ ತಿಳಿ ತಿಳಿಸ್ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಹನ್ನೆರಡನೇ ಶತಮಾನ ಭಾರತದ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು. ಬಡವ, ಬಲ್ಲಿದ, ದೀನ ದಲಿತ ಮುಂತಾದವರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಇಹದ ಬದುಕದನ್ನು ಹಸರಗೊಳಿಸಿ ಅವರ ಒಳಿ ಒಳಿತಿಗಾಗಿ ಬದುಕಲು ಕಲಿಸಿತು ಶರಣಧರ್ಮ. ಅವರ ಬದುಕಿಗಾಗಿ ಇಲ್ಲದವರಿಗೆ, ಬಿದ್ದವರಿಗೆ, ನೊಂದವರಿಗೆ ಬದುಕಲು ಕಲಿಸಿತು ಶರಣಧರ್ಮ. ಇದಕ್ಕೆ ಕೇಂದ್ರ ಬಿಂದುವಾಗಿ ನಿಂತು ಕಾರ್ಯಗೈದವರು ವಿಶ್ವಗುರು, ಮಹಾಮಾನವತಾವಾದಿ, ಸ್ತ್ರೀಕುಲೋದ್ಧಾರಕ, ದಲಿತೋದ್ಧಾರಕ ಗುರು BASAVANNA ನವರು. ಮನುಜರೆಲ್ಲರೂ ಒಂದೇ, ದೇವನೊಬ್ಬನೇ ತಂದೆ ಎಂದು ಸಮಾನತೆಯ ತತ್ವದ ಮೇಲೆ ಲಿಂಗಾಯತ ಧರ್ಮವನ್ನು ಸ್ಥಾಪಿಸಿದರು. ಲಿಂಗಾಯತ ಧರ್ಮವನ್ನು ಕೊಟ್ಟರು ವಿಶ್ವಕ್ಕೆ. ಇದು ಒಂದು ಸಮಾಜಕ್ಕೆ, ಒಂದು ದೇಶಕ್ಕೆ, ಒಂದು ಇತಿಮಿತಿ ಉಳ್ಳಂತಹದ್ದಕ್ಕಲ್ಲ, ಇಡೀ ಮನುಕುಲಕ್ಕೆ ಕೊಟ್ಟಂತಹ ಧರ್ಮ ಇದು ಲಿಂಗಾಯತ ಧರ್ಮ. ಆಗಿನ ಅನುಭವ ಮಂಟಪ, ಇಂದಿನ ಲೋಕಸಭೆ, ಪಾರ್ಲಿಮೆಂಟ್. ಪ್ರತಿಯೊಬ್ಬನಿಗೆ ಎಲ್ಲರ ಹಕ್ಕು ದೊರೆಯಬೇಕು ಎಂದರಲ್ಲದೆ ಅಂಥ ಕಲ್ಯಾಣ ರಾಜ್ಯವನ್ನು ನಿರ್ಮಾಣ ಮಾಡಿ ಹೋದರು ಗುರು BASAVANNA ನವರು. ಅಸಂಖ್ಯಾತ ವಚನಗಳನ್ನು ಬಸವಾದಿ ಪ್ರಮಥರು ರಚಿಸಿದರು. ಎಂಥವರು ರಚಿಸಿದರು? ಅವರೇನು ಶಾಲಾ ಕಾಲೇಜುಗಳಿಗೆ ಹೋದವರಲ್ಲ, ಬಹಳ ವಿದ್ಯೆ ಪಡೆದವರಲ್ಲ. ದಿನ ದಿನಗೂಲಿ ಕಾಯಕ ಮಾಡಿ ಕಾಯಕ ಮಾಡಿ ತಮ್ಮ ಜೀವನವನ್ನು ಸಾಗಿಸ್ತಕ್ಕಂತಹ ಅನೇಕ ಶರಣರು.
ಈ ವಚನಗಳನ್ನು ಬರೆದರು. ಹೇಗೆ ಬರೆದರು ಈ ವಚನಗಳನ್ನು? ಯಾರು ಅವರಿಗೆ ಕಲಿಸಿಕೊಟ್ರು? ಅವರಿಗೆ ಅರಿವನ್ನು ನೀಡಿದವರು ಗುರು BASAVANNAನವರು. ಆ ಅರಿವು ಜಾಗೃತ ಮಾಡಿ ನೀವು ಕೂಡ ಎಲ್ಲರಂತೆ ಬದುಕುವ ನಿಮಗೆ ಹಕ್ಕಿದೆ, ನೀವು ಯಾರಿಗೂ ಕೂಡ ನೀವು ತಲೆಬಾಗಿ ನಾನು ಕೀಳು ಅಂತ ನೀವು ನಡ್ಕೊಳ್ಕೂಡ್ದು, ಎಲ್ಲರೂ ಸಮಾನರು ಅನ್ನುವಂಥ ಭಾವನೆಯನ್ನು ಅವರಿಗೆ ಕೊಟ್ಟು ಅವರಿಗೆ ಆಸರೆಯಾಗಿ ನಿಂತು ಬಿದ್ದಂಥವರನ್ನು ಎತ್ತಿ ಹಿಡಿದು ಅವರಿಗೆ ಧೈರ್ಯ ತುಂಬಿ ಬದುಕಲು ಕಲಿಸಿಕೊಟ್ಟಂತಹ ಗುರು BASAVANNAನವರು, ಬಸವಾದಿ ಪ್ರಮಥರು ಅವರು ನಿರ್ಮಿಸಿದ ಸಾಹಿತ್ಯ ಅದೇ ವಚನ ಸಾಹಿತ್ಯ. ಇದು ಜಗದ ಕಣ್ಣು, ವಚನ ಸಾಹಿತ್ಯ ಜಗದ ಕಣ್ಣು. ಆದರೆ ಕೋಟಿ ಕೋಟಿ ವಚನಗಳನ್ನು ಬರೆದಂಥ ಆ ಬಸವಾದಿ ಶರಣರ ವಚನಗಳನ್ನು ನಾವೀಗ ಸಾವಿರದಲ್ಲಿ ಲೆಕ್ಕ ಹಾಕ್ತಾ ಇದ್ದೀವಿ. ಕೋಟಿ ಕೋಟಿ ಬರೆದಂಥ ವಚನಗಳು, ಅವರೇ ಹೇಳ್ತಾರೆ ಕೋಟಿ ಕೋಟಿಗಳನ್ನು ವಚನಗಳಿದ್ದು ಅಂತ. ಆದರೆ ಅವೆಲ್ಲವುಗಳು ಮೇಲ್ವರ್ಗದವರ ಕುಹೇಕಗಳಿಂದ ಸುಡಿಸಲ್ಪಟ್ಟವು ಅವಾಗ. ಆಮೇಲೆ ಅನೇಕ ವಚನಗಳು ಶರಣರು ಬೇರೆ ಬೇರೆ ಕಡೆ ತಗೊಂಡು ಪ್ರಚಾರ ಮಾಡಿದರು, ತಮ್ಮ ಮನೆಯಲ್ಲಿಟ್ಟು ಅವನ್ನ ಪೂಜೆ ಮಾಡಲಿಕ್ಕೆ ಹಚ್ಚಿದರು. ಆ ಪೂಜೆಯಲ್ಲಿಯೇ ಅವರು ಅದರಲ್ಲಿ ಅಷ್ಟಕ್ಕೆ ಮುಗೀತು ಅದಕ್ಕೂ. ಯಾಕಂದರೆ ಅದನ್ನು ಓದವರು, ಅದನ್ನು ತೆಗೆದು ನೋಡೋರು, ಅದಕ್ಕೊಂದು ಅದನ್ನು ಬಗ್ಗೆ ಚಿಂತನೆ ಮಾಡೋವರು ಅಲ್ಲಿ ಯಾರೂ ಇರಲೇ ಇಲ್ಲ. ಆದರೆ ಇಂಥ ಒಂದು ಸಂದರ್ಭದಲ್ಲಿ ಯಾರು ಬಂದರು ಅಂತಂದರೆ ಈ ವಚನ ವಾಂಗ್ಮಯದಲ್ಲಿ ಮೇಲೆ ಬಿದ್ದಂಥ ಧೂಳನ್ನು ಜಾಡಿಸಿ ಅಭಿವೃದ್ಧಿ ಪಥವನ್ನು ತೋರ್ತಕ್ಕಂಥ ವಚನ ಸಾಹಿತ್ಯವು ಗದ್ದಿಗೆ ಮೇಲಿಟ್ಟು ಅಲ್ಲಿ ಗೆದ್ದಲು ತಿನ್ನೋ ಹಾಗೆ ಮಾಡಿದ್ದರಲ್ಲ, ಅಂಥ ವಚನಗಳನ್ನು ಆ ಗೆದ್ದಲುಗಳನ್ನು ಬಿಡಿಸಿ ಧೂಳನ್ನು ಒರೆಸಿ ಅದರ ಬೆಳಕನ್ನು ಹೊರಗೆ ತಂದವರು ಫ ಗು ಹಳಕಟ್ಟಿಯವರು. ಮನೆ ಮನೆಗೆ, ಮಠಗಳಿಗೆ ಅವರು ನುಗ್ಗಿ ನೋಡಿ ಅವರಿಗೆ ಸಾಂತ್ವನ ಹೇಳಿ, ಅವರಿಗೆ ತಿಳಿಸಿ ಹೇಳಿ ಅವರ ಕಡೆಯಿಂದ ವಚನ ಸಾಹಿತ್ಯವನ್ನು ಅವರು ಹೊರಗೆ ತಗೊಂಡು ಬರಲಿಕ್ಕೆ ಪ್ರಯತ್ನ ಮಾಡಿದರು. ಅವರ ಕಡೆಯಿಂದ ಇಸ್ಕೊಂಡು ಬರೋದು ಬಹಳ ಕಷ್ಟದ ಕೆಲಸ ಆಯಿತು ಅವರಿಗೆ. ಯಾಕಂದರೆ ಒಂದು ಮೌಢ್ಯತೆ, ನಾನು ಇದನ್ನು ವಚನ ಸಾಹಿತ್ಯ ಇದನ್ನೇನೋ ಓದ್ ಪೂಜೆ ಮಾಡ್ತಾ ಇದ್ದೀನಿ, ಇದನ್ನು ಕೊಟ್ಟುಬಿಟ್ರೆ ನನಗೇನೋ ಅನ್ಯಾಯ ಆಗುತ್ತೆ, ನನಗೇನೋ ಒಂಥರದ ತೊಂದರೆ ಆಗುತ್ತೆ, ಅದಕ್ಕೆ ನಾನು ಕೊಡಬಾರ್ದು ಅಂತ ಅವರ ಬಲವಾದಂಥ ಅವರ ಒಂದು ಮೌಢ್ಯತೆಗೆ ಏನು ಮಾಡೋಕ್ಕಾಗುತ್ತೆ. ಆದರೂ ಎಷ್ಟೋ ಜನರಿಗೆ ಅವರು ಸಹನೆಯಿಂದ ಅದರ ಅರಿವನ್ನು ಕೊಟ್ಟು ಅವರಿಂದ ಹಣವನ್ನು ಕೊಟ್ಟು ಕೂಡ ಅದನ್ನು ಇಸ್ಕೊಂಡು ಬಂದು ಏನು ಸಾವಿರಾರು ವಚನ ಕಟ್ಟುಗಳನ್ನು ಅವರು ಸಂಪಾದನೆ ಮಾಡಿದರು. ಯಾರು ಅಂದರೆ ಫ ಗು ಹಳಕಟ್ಟಿಯವರು. ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಶರಣ ಏನು ಇದ್ದು ಹೋದಲ್ಲ, ಅವನು ವಿಚಾರ ಮಾಡ್ತಾನೆ, ನಾವು ಕೊಟ್ಟಂಥ ವಚನ ವಾಂಗ್ಮಯ, ಬಸವಾದಿ ಶರಣರು ಕೊಟ್ಟಂಥ ವಚನ ವಾಂಗ್ಮಯ, ಇದು ಸುಮ್ಮನೆ ಗದ್ದಿಗೆ ಏರಿ ಕುಳಿತುಕೊಳ್ಳುವುದನ್ನು ನೋಡಲಿಕ್ಕೆ ಆಗ್ಲ ಆಗ್ತಾ ಇಲ್ಲ, ಅದಕ್ಕಾಗಿ ನಾವು ಯಾರಾದರೂ ಹೋಗಬೇಕು, ನಾವು ಅಲ್ಲಿ ಅದನ್ನು ಕಾರ್ಯವನ್ನು ಮಾಡಿ ಆ ವಚನವನ್ನು ಪ್ರಚಾರ ಮಾಡಬೇಕು ಅಂತ ಏನೋ ಸಂಕಲ್ಪ ಮಾಡಿದ್ರೋ ಏನೋ.
ಆ ಸಂಕಲ್ಪದಂತೆ ಇವತ್ತು ಆ ಸಂಕಲ್ಪದ ಶಕ್ತಿಯಾಗಿ ಫಗು ಹಳಕಟ್ಟಿಯವರಲ್ಲಿ ಆ ಒಂದು ಚೈತನ್ಯ ಬಂದು ಅವರು ಇದನ್ನು ನಡೆಸ್ಕೊಂಡು ಬಂದರು. ಈಗ ಆ ಕೆಲಸ ಅವರಿಂದ ಆಗಿದೆ. ಅದಕ್ಕೆ ಆ ಎಲ್ಲ ಶರಣರಿಗೆ ಕೂಡ ಅವರಿಗೆ ಸಂತೋಷ ಆಗಿದೆ ಅಂತ ನನಗೆ ಅನಿಸ್ತದೆ. ಅನ್ ಅದಕ್ಕಾಗಿ ಅಂದರೆ ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿದ್ದನಯ್ಯ BASAVANNA ನ ಅಂತ ಪ್ರಭುದೇವರು ಹೇಳಿದರು. ಹಾಗೆ ವಚನ ಸಾಹಿತ್ಯ, ವಚನ ವಾಂಗ್ಮಯ ಇದು ಹಾಳಾಗಿ ಹೋಗಬಾರ್ದು, ಗದ್ದಿಗೆ ಮೇಲೆ ಅಲ್ಲೇ ನಶಿಸಿ ಹೋಗಬಾರ್ದು ಅಂತ ತಿಳ್ಕೊಂಡು ಮತ್ತೆ BASAVANNAನವರೇ ಹಳಕಟ್ಟಿಯವ್ರನ್ನ ಕಳಿಸಿದ್ರು ಏನೋ ಅಂತ ನಮಗೆ ಭಾಸ ಆಗ್ತಾ ಇದೆ. ಅದಕ್ಕಾಗಿ ಅವರು ಧರೆಗಿಳಿದು ಬಂದರು ಅಂತ ನಮಗನಿಸ್ತದೆ. ಹಳಕಟ್ಟಿಯವರು ಶ್ರೀಮಂತ ಮನೆತನದವರಲ್ಲ. ಅವರಿಗೆ ಒಬ್ಬರು ಮಾವ, ಅವರು ತಿಪ್ ತಮ್ಮಣ್ಣಪ್ಪ ಚಿಕ್ಕೋಡಿ ಅಂತ ಅವ್ರ ಮಾವನವರು. ಅವರು ಬಹಳಷ್ಟು ಆದರ್ಶವಾದಿಗಳು ಮತ್ತು ಕನ್ನಡ ಪ್ರೇಮಿಗಳು. ಹಾಗೆ ವಚನ ಸಾಹಿತ್ಯವನ್ನು ಕೂಡ ಅವರು ಎಷ್ಟು ಸಿಕ್ಕಿತ್ತೋ ಅಷ್ಟನ್ನು ಬಲ್ಲವರಾಗಿದ್ದರು. ಇಂಥ ಒಂದು ಮಾರ್ಗದರ್ಶನ ಮಾಡಿದ್ದರಿಂದ ಇವರು ಅನೇಕ ಸಾಧನೆಗಳನ್ನು ಹಳಕಟ್ಟಿಯವರು ಮಾಡಿದರು. ಪ್ರಾಥಮಿಕ ಶಿಕ್ಷಣಕ್ಕೆ ಬಹಳ ಒತ್ತನ್ನು ಕೊಟ್ಟರು ಹಳಕಟ್ಟಿಯವರು. ಹತ್ತೊಂಬತ್ತು ನೂರ ಹತ್ತರಲ್ಲಿ ಬಿಜಾಪುರ ಜಿಲ್ಲಾ ಲಿಂಗಾಯತ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪನೆ ಮಾಡಿದರು ಬಿಜಾಪುರದಲ್ಲಿ. ಅದೇ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನಗರಸಭೆಯ ಶಾಲಾ ಮಂಡಳಿಯ ಅಧ್ಯಕ್ಷರಾದರು. ಅವರು ಅಧ್ಯಕ್ಷರಾಗಿ ಅಲ್ಲಿ ಶಿಸ್ತು ಅಳವಡಿಸಿಕೊಳ್ಳಲಿಕ್ಕೆ ಅವರು ಸ್ಕೌಟು, ಶಾರೀರಿಕ ಶಿಕ್ಷಣ ಮತ್ತು ಕನ್ನಡ ಶಾಲೆಗಳ ಹೆಚ್ಚಳ ಇವು ಇದನ್ನೆಲ್ಲವನ್ನು ಅವರು ಬೆಳೆಸಿದರು. ಉದ್ಯಮಶೀಲತೆ ಬೆಳಿಬೇಕು, ಉದ್ಯಮಶೀಲತೆ ಬೆಳಿಬೇಕು, ಪ್ರತಿಯೊಬ್ಬರು ಉದ್ಯೋಗಸ್ಥರಾಗಬೇಕು ಅಂತ ತಿಳ್ಕೊಂಡು ಒಕ್ಕಲುತನ, ಕಟ್ಟಿಗೆ ಕೆಲಸ, ಹೊಲಿಗೆ, ಚಿತ್ರಕಲೆ, ಸಂಗೀತ, ನೃತ್ಯ ಶಾಲೆಗಳಲ್ಲಿ ಕಲಿಸಲು ಪ್ರಾರಂಭ ಮಾಡಿದರು. ಇನ್ನು ಸಮಾಜದ ಕಾರ್ಯಕರ್ತರು ಹೇಗಾಗಿದ್ರು ಇವರು? ಆಯುಷ್ಯದ ಬಹುಪಾಲು ಸಮಾಜ ಸೇವೆಗಾಗಿ ಅವರು ಮೀಸಲಾಗಿಟ್ಟಿದ್ದರು. ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಸಿದ್ದೇಶ್ವರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕನ್ನು ಸ್ಥಾಪನೆ ಮಾಡಿದರು. ಕೇವಲ ಎರಡು ಸಾವಿರದ ಐದುನೂರು ರೂಪಾಯಿಯ ಬಂಡವಾಳ, ಈಗ ಎರಡು ಎರಡು ಕೋಟಿ ಬಂಡವಾಳವನ್ನು ಹೊಂದಿದಂಥ ಬ್ಯಾಂಕು ಇಡೀ ನಮ್ಮ ಕರ್ನಾಟಕದಲ್ಲಿ ಅದು ಬಹಳ ಉತ್ತುಂಗ ಶಿಖರ ಉತ್ತುಂಗವಾಗಿ ಅದು ನಿಂತಿದೆ. ಹೀಗೆ ಅವರು ಕೋಆಪರೇಟಿವ್ಗಳನ್ನು ಒಂದು ಸಂಘ ಸಂಸ್ಥೆಗಳಿಂದ ಸಮಾಜಕ್ಕೆ ಬಹಳ ಒಳ್ಳೆಯ ಕೆಲಸ ಆಗುತ್ತೆ ಅಂತ ತಿಳ್ಕೊಂಡು ಹಳಕಟ್ಟಿಯವರು ಮತ್ತು ಒಕ್ಕಲ್ತನ ಸಹಕಾರಿ ಸಂಘ ಸ್ಥಾಪನೆ ಮಾಡಿದರು. ಆಮೇಲೆ ಹತ್ತಿ ಮಾರಾಟಗಾರ ಸಂಘ ಸ್ಥಾಪನೆ ಮಾಡಿದರು, ನೇಕಾರ ಸಂಘ ಸ್ಥಾಪನೆ ಮಾಡಿದರು. ಹೀಗೆ ಅನೇಕ ಸಂಘಗಳನ್ನು ಸ್ಥಾಪನೆ ಮಾಡಿ ಅಲ್ಲಿ ಅನೇಕ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ಜನರಿಗೆ ಅಲ್ಲಿ ಒಂದು ಅನುಕೂಲತೆಯನ್ನು ಒದಗಿಸಿಕೊಟ್ಟರು ಹಳಕಟ್ಟಿಯವರು.
ಆವಾಗ ಬರಗಾಲಂತೂ ಯಾವತ್ತೂ ಇದ್ದದ್ದೇ. ಉತ್ತರ ಕರ್ನಾಟಕದಲ್ಲಿ ಬರಗಾಲ ಪ್ರಸಿದ್ಧವಾಗಿದ್ದು ಬಿಜಾಪುರ ಜಿಲ್ಲೆ. ಆವಾಗ ಅವರು ಏನು ಮಾಡಿದರು ಅಂತಂದರೆ, ವಿಲ್ಸನ್ ಆ್ಯಂಟಿ ಫ್ಯಾಮಿನ್ ಇನ್ಸ್ಟಿಟ್ಯೂಟ್ ಅಂತಿಕೊಂಡು ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ, ಅಂದರೆ ಬರಗಾಲದ ಬಗ್ಗೆ ಅಲ್ಲಿ ಹದಿನೆಂಟು ವರ್ಷ ಅವರು ಸೇವೆ ಸಲ್ಲಿಸಿದರು. ಅವರು ಬಿಜಾಪುರಕ್ಕೆ ಯಾವತ್ತೂ ಕುಡಿಯುವ ನೀರಿನ ಕೊರತೆ ಹಿಂದೆಯೂ ಇದ್ದ ಇತ್ತು, ಈಗೂ ಕೂಡ ಅಷ್ಟೊಂದು ಈಗೂ ಕೂಡ ಒಂದಿಷ್ಟು ಪರಿಹಾರ ಆಗಿದೆ. ಅಂದರೂ ಇನ್ನೂ ಕೂಡ ಪ್ರತಿದಿನ ನೀರು ಸಿಗುವಂಥ ಪರಿಸ್ಥಿತಿ ಇಲ್ಲ. ಇಲ್ಲಿ ಒಂದು ಭೂತನಾಳ ಕೆರೆ ಅಂತಿದೆ ಬಿಜಾಪುರದಲ್ಲಿ. ಆ ಕೆರೆಯ ನೀರು ಸರಿಯಾಗಿ ತುಂಬಿ ಯಾವತ್ತೂ ಬತ್ತದ ಹಾಗೆ ಅದನ್ನು ಮಾಡಬೇಕು ಅಂತ ತಿಳ್ಕೊಂಡು ಅವರು ವಿಶ್ವೇಶ್ವರಯ್ಯನವರನ್ನು ಕರೆದ್ರಂತೆ. ವಿಶ್ವೇಶ್ವರಯ್ಯನವರನ್ನು ಕರೆದು ಆ ಒಂದು ಕೆರೆಗೆ ಅವರದೇ ಆದ ಒಂದು ನಕ್ಷೆಯನ್ನು ಮತ್ತೆ ರೂಪಿಸಿ ಯಾವ ರೀತಿ ನೀರಿನ ಕೊರತೆ ಆಗಬಾರದು ಅನ್ನುವ ಹಾಗೆ ವಿಶ್ವೇಶ್ವರಯ್ಯನವರಿಗೆ ಇವರು ಹೇಳ್ಕೊಂಡ್ರಂತೆ. ಅವರು ಬಂದು ಆ ತಮ್ಮದೇ ಆದ ಒಂದು ಒಂದು ನಕ್ಷೆ ಹಾಕಿ ಎಂದಿಗೂ ನೀರು ಬತ್ತದ ಹಾಗೆ ಆ ಕೆರೆಯನ್ನು ರೂಪಿಸಿದರು ಅಂತ ಒಂದು ಇತಿಹಾಸ ಇದೆ. ಈಗ ಆ ಕೆರೆ ಎಂದೂ ಬತ್ತಲ್ ಬತ್ತಿಲ್ಲ, ಅದು ಕೂಡ ನೀರಿನ ಕುಡಿಯುವ ನೀರಿನ ಸರಬರಾಜು ಬಿಜಾಪುರಕ್ಕೆ ಆಗ್ತಾ ಇದೆ. ಅದಕ್ಕೆ ಭೂತನಾಳ ಕೆರೆ ಅಂತ ಕರೀತಾ ಇದ್ದಾರೆ. ಈಗ ವಚನ ಪಿತಾಮಹ ಅಂತ ಕರೆಸ್ಕೊಂಡ್ರು ಯಾರು? ಹಳಕಟ್ಟಿಯವರು. ವಚನಗಳ ಸಂಶೋಧನೆ ಆಗಲಿ, ಪ್ರಕಟಣೆ ಅವ್ರ ಉಸಿರಾಗಿತ್ತು. ಅವರು ಯಾವತ್ತೂ ವಚನಗಳನ್ನು ಬಿಟ್ಟು ಬೇರೆ ಚಿಂತನೆಯನ್ನು ಮಾಡ್ತಾನೇ ಇರಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅವರಿಗೆ ಕರುಳು ಬೇನೆ ಅಂತ ಒಂದು ಕಾಯಿಲೆ ಬಂತು. ಬಹಳಷ್ಟು ತೊಂದರೆ ಅನುಭವಿಸಿದರು, ಹಾಸಿಗೆಯಲ್ಲೇ ಇರಬೇಕಾಗಿತ್ತು. ಅವ್ರನ್ನ ನೋಡಲಿಕ್ಕೆ ಅವರು ತಮ್ಮಣ್ಣಪ್ಪ ಬಳ್ಳಾರಿ ಅಂತ ಒಬ್ಬರು ವ್ಯಕ್ತಿ ಬಂದರು. ಅವರು ನೋಡ್ತಾರೆ ಮನೆಗೆ ಬಂದು ಆ ಒಂದು ಹರಡಿಕೊಂಡಂತಹ ತಾಡ ಓಲೆಗಳು, ಅವರ ಬರವಣಿಗೆಗಳು, ಅವುಗಳೆಲ್ಲ ಮಧ್ಯದಲ್ಲಿ ಒಂದು ಬಡಕಲ ಶರೀರ ಉಸಿರಾಡೋದನ್ನು ನೋಡಿದರು. ಆಶ್ಚರ್ಯ ಆಯಿತು ಅವರಿಗೆ, ಏನಿದು, ಇಂಥ ಒಂದು ಸ್ಥಿತಿಯಲ್ಲಿಯೂ ಕೂಡ ಅವರ ಬರವಣಿಗೆ ನಿಂತಿಲ್ಲ, ಸಂಶೋಧನೆ ನಿಂತಿಲ್ಲ ಅಂತ ಅವರೇ ಮುಂದೆ ಅವರಿಗೆ ಹೆಣ್ಣು ಕೊಟ್ಟಂಥ ಮಾವ ಆದರು. ಅವರ ಮಗಳೇ ಭಾಗೀರಥಿಯನ್ನು ಹಳಕಟ್ಟಿಯವರಿಗೆ ಮದುವೆ ಮಾಡಿ ಕೊಟ್ಟರು. ಈ ಮುಖಾಂತರ ಸಾಹಿತ್ಯ, ಸಂಸ್ಕೃತಿ, ಇತಿಹಾಸ ಪ್ರಚಾರ ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನವಕರ್ನಾಟಕ ವಾರಪತ್ರಿಕೆಯನ್ನು ಅವರು ಶುರು ಮಾಡಿದರು. ವಾರಪತ್ರಿಕೆಗಳನ್ನು ಶುರು ಮಾಡೋದು, ನಡೆಸೋದು ಬಹಳ ಕಷ್ಟದ ಕೆಲಸ. ಆ ಒಂದು ವೇಳೆಯಲ್ಲಿ ಹಾನಗಲ್ ಕುಮಾರಸ್ವಾಮಿಗಳು ಇವರ ಕಡೆ ಬಂದರು.
ಬಂದಾಗ ಇವರು ಆ ವಚನಗಳ ಸಂಶೋಧನೆಯನ್ನು ಮಾಡಿದ್ರಲ್ಲ, ಆ ವಚನಗಳನ್ನು ಓದಿ ಓದಿ ಆ ಹಾನಗಲ್ ಕುಮಾರಸ್ವಾಮಿಗಳಿಗೆ ಓದಿ ಹೇಳಿದ್ರಂತೆ. ಅವರು ತುಂಬ ಸಂತೋಷಗೊಂಡು ಕೂಡ ತಾವು ಕೂಡ ಕೈ ಜೋಡಿಸ್ತೀವಿ, ನಿಮಗೆ ಸಹಾಯ ಮಾಡ್ತೀವಿ ಅಂತ ಅವರು ಹೇಳಿದ್ರಂತೆ. ಆ ವೇಳೆಯಲ್ಲಿ ಅವರಿಗೆ ಆರು ಜನ ಮಕ್ಕಳು, ಅದರಲ್ಲಿ ಮೂರು ಜನ ಅವರು ಇಲ್ಲವಾಗಿದ್ದರು. ಇನ್ನು ಚಂದ್ರಶೇಖರ ಅಂತ ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಿದ್ರು. ಅವರು ದೊಡ್ಡ ಹುದ್ದೆಯಲ್ಲಿ ಆಗಿನ ಕಾಲದಲ್ಲಿ ಹನ್ನೆರಡು ನೂರು ರೂಪಾಯಿ ಸಂಬಳ ಇತ್ತು ಅವರಿಗೆ. ಇನ್ನೇನು ಇವರ ಒಂದು ಬಡತನದ ಬವಣೆ ತೀರ್ಬೋದು, ಅವರಿಂದ ಉದ್ಧಾರ ಆಗತ್ತೆ ಅನ್ನುವ ನಿಟ್ಟಿನಲ್ಲಿ ಇದ್ದಾಗ ವಿಧಿ ಅಡ್ಡ ಬಂತು. ಬಲಸಿಡಿಲಿನಂತೆ ಒಂದು ಸುದ್ದಿ ಬಂತು, ಟೆಲಿಗ್ರಾಮ್ ಬಂತು ಹಳಕಟ್ಟಿಯವರಿಗೆ, ಅವರ ಮಗ ಚಂದ್ರಶೇಖರ ದಿಲ್ಲಿಯಲ್ಲಿ ನಿಧನರಾದರು ಅಂತ. ಈ ಸುದ್ದಿಯನ್ನು ಕೇಳ ಕೇಳುವಾಗ ತಾರ್ ಬಂದಾಗ ಅವರು ಏನು ಮಾಡ್ತಾಯಿದ್ರು ಅಂತಂದರೆ, ವಚನ ಸಾಹಿತ್ಯದ ಪ್ರಿಂಟ್ ಆಗಲಿಕ್ಕೆ ಜೋ ಮೊಳೆಯ ಜೋಡಣೆಯನ್ನು ಮಾಡ್ತಾಯಿದ್ರಂತೆ. ಆ ಮೊಳೆಯ ಜೋಡಣೆಯನ್ನು ಮಾಡುವಾಗ ಈ ತಾರ್ ಬಂತು, ಈ ಟೆಲಿಗ್ರಾಮ್ ಬಂತು, ಅದನ್ನು ನೋಡಿ ಹೀಗೆ ಜೇಬಿನಲ್ಲಿ ಇಟ್ಕೊಂಡು ಬಿಟ್ರಂತೆ. ಆ ಎಲ್ಲ ಕೆಲಸ ಮುಗಿದ ಮೇಲೆ ಆಮೇಲೆ ಎಲ್ಲರಿಗೂ ಹೇಳ್ತಾರೆ, ನನ್ನ ಮಗ ಲಿಂಗೈಕ್ಯನಾಗಿದ್ದಾನೆ. ಏನ್ರಿ ಸರ, ನೀವು ಬಂದು ಎಷ್ಟೊತ್ತಾಯಿತು ಟೆಲಿಗ್ರಾಮು, ನೀವು ಈಗ ಹೇಳ್ತಾ ಇದ್ದೀರಲ್ಲ, ನೀವು ಜೇಬಿನಲ್ಲಿ ಇಟ್ಕೊಂಡ್ರೆ ಮತ್ತೆ ಕೆಲಸ ಮಾಡಿದ್ರಲ್ಲ ಅಂದಾಗ, ಹೌದಪ್ಪ, ಶಿವನ ಸೊಮ್ಮು ಶಿವನಿಗೆ ಸಲ್ಲಿತು, ಅದಕ್ಕೆ ಏನು ಮಾಡೋಕ್ಕಾಗುತ್ತೆ, ಆ ಕೊಟ್ಟಿದ್ದ ಅವ ಕಸ್ಕೊಂಡ, ಅವ ತಗೊಂಡ, ಅದು ನನ್ನ ಕೆಲಸ ನಾ ಮಾಡಬೇಕಲ್ಲ, BASAVANNA ವ್ರ ಕೆಲಸ ಅಂತ ಹೇಳಿದ್ರಂತೆ. ಎಂಥ ಒಂದು ತ್ಯಾಗ ಜೀವಿ ಹಳಕಟ್ಟಿಯವರು. ಇಷ್ಟೆಲ್ಲವನ್ನು ಎದುರಿಸಿ, ಬಡತನವನ್ನು ಎದುರಿಸಿ ವೀರಸೇನಾನಿಯಂತೆ ಧೃತಿಗೆಡದೆ ಆದರ್ಶದ ಬಾಳನ್ನು ಬದುಕಿದವರು ಹಳಕಟ್ಟಿಯವರು. ಇವರ ಸೇವೆಯನ್ನು ಗುರುತಿಸಿ ಸರ್ಕಾರ, ಬ್ರಿಟಿಷ್ ಸರ್ಕಾರ ರಾವ್ ಸಾಹೇಬ್ ಅಂತ ಪದವಿ ಮತ್ತು ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ರಾವ್ ಬಹದ್ದೂರ್ ಪದವಿಯನ್ನು ಕೊಟ್ಟು ಅವರಿಗೆ ಗೌರವ ಗೌರವಿಸಿದೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಅವರಿಗೆ ಗೌರವ ಡಿಲಿಟ್ ಪದವಿಯನ್ನು ಅವರು ಪಡೆದರು. ಅವರು ಅಂಥ ಸಂಭ್ರಮದಲ್ಲಿಯೂ ಕೂಡ ವಚನಗಳ ಬಗ್ಗೆಯೇ ಚರ್ಚೆ ಮಾಡ್ತಿದ್ರಂತೆ. ಪದವಿ ಸ್ವೀಕರಿಸಲು ಹೋದಾಗ ಪಟ್ಟಣಶೆಟ್ಟಿ ಅಂತನ್ನೋರು ಅವರ ಗೆಳೆಯ ಅವರು ಹೇಳ್ತಾರೆ, ಆ ಪದವಿ ಪದವಿ ಸ್ವೀಕರಿಸಲು ಹೋದಾಗ ಡಿ ಸಿ ಪಾವಟೆ ಅವರು ಇದ್ರಂತೆ ಆವಾಗ ವೈಸ್ ಚಾನ್ಸಲರು. ಆವಾಗ ಅವರು ಪದವಿ ಕೊಟ್ಟ ಮೇಲೆ ಅವರು ಮನೆಗೆ ಊಟಕ್ಕೆ ಕರ್ಕೊಂಡು ಹೋಗ್ತಿದ್ರಂತೆ ಪ್ರಸಾದಕ್ಕೆ. ಅವಾಗ ಎಲ್ಲರೂ ಪ್ರಸಾದಕ್ಕೆ ಹೋಗಿದ್ದಾರೆ. ಹೋದಾಗ ಎಲ್ಲರೂ ಕೂಡಲಿಕ್ಕೆ ಅಣಿಯಾಗುವಾಗ ಹೇಳಿದ್ರಂತೆ ಪಟ್ಟಣಶೆಟ್ಟಿಯವರು, ಸರ್ ನೀವು ತೆಗೀರಿ ಅದನ್ನು, ಕೋಟ್ ತೆಗೀರಿ, ನಾವೆಲ್ಲ ಪ್ರಸಾದ ಮಾಡೋಣ. ಏ ಇರ್ಲಪ್ಪ, ಕೋಟ್ ಇರಲಿ ಕೋಟ್ ಇರಲಿ ಅಂದ್ರಂತೆ. ಇಲ್ಲ ತೆಗೀರಿ ತೆಗೀರಿ ಅಂದ್ರೆ ಅಂದಾಗ, ಇಲ್ಲಪ್ಪ ತೆಗೆದ್ರೆ ನಂದು ಹರಿದದ್ದು ಕೋಟ್ ಕಾಣಿಸ್ತೈತಿ, ನನ್ನ ಹರಿದದ್ದು ಅಂಗಿ ಕಾಣಿಸ್ತೈತಿ, ಅದಕ್ಕೆ ನಾನು ತೆಗೆಯುವುದಿಲ್ಲ ಅಂದ್ರು. ನೋಡಿ, ಅಂದರೆ ಒಂದು ದೊಡ್ಡ ಪದವಿಯನ್ನು ಪಡೆದುಕೊಂಡು ಪಡೆದುಕೊಳ್ಳಲು ಹೋಗುವಂಥ ಹಳಕಟ್ಟಿಯವರಿಗೆ ಒಂದು ಹೊಸದಾದಂಥ ಒಂದು ಅಂಗಿ ಇರಲಿಲ್ಲ. ಎಂಥ ಬಡತನದಲ್ಲಿ ಅವರು ಜೀವನ ಮಾಡಿರಬೇಕು. ಆದರೆ ಶ್ರೀಮಂತಿಕೆ ಎದ್ ಎಲ್ಲಿತ್ತು ಅಂದರೆ ವಚನ ಸಾಹಿತ್ಯದ ಶ್ರೀಮಂತಿಕೆಯಲ್ಲಿ ಅವರು ಬಹಳ ಅಗಾಧವಾಗಿ ಪಡೆದಿದ್ದರು.
ಮತ್ತೊಂದು ಸಲ ಬನ್ನಟ್ಟಿಯಲ್ಲಿ ಅವರಿಗೆ ಸತ್ಕಾರ ಇಟ್ಟುಕೊಂಡಿದ್ರಂತೆ. ಪ್ರವಚನ ಮುಕ್ತಾಯಕ್ಕೆ ಕಾರಣ ಮುಕ್ತಾಯಕ್ಕೆ ಇದ್ದಾಗ ಆವಾಗ ಅನಿವಾರ್ಯವಾಗಿ ಇವ್ರು ಹೋದರು. ಹೋದಾಗ ಎಲ್ಲ ಕಾರ್ಯಕ್ರಮ ನಡೆದಿದೆ. ಆವಾಗ ಬರ್ರಿ ಅಂತ ಕರೆದಾಗ ಇವರಿಗೆ ಹೊಸ ಕೋಟುಗಳನ್ನೆಲ್ಲ ತಂದಿಟ್ಟಿದ್ರಂತೆ ಅವರು. ಇದು ತಗೊಳ್ಳಿ ನೀವು ಹಾಕ್ಕೊಳ್ಳಿ ಅಂತಂದಾಗ ಅವ್ರು ಇಲ್ಲಪ್ಪ, ನನಗೊಂದು ಸುಟ್ಟು ಸೂಜಿದಾರ ಕೊಡಿ, ನನಗೆ ಬೇಕಾಗಿದೆ ಅಂತ. ಸೂಜಿದಾರ ಕೊಟ್ಟರೆ ತಮ್ಮ ಹಳೆಯ ಕೋಟನ್ನೇ, ಹರಿದ ಕೋಟನ್ನೇ ಅದನ್ನು ಹೊಲ್ಕೊಂಡು ತಾವೇ ಆ ಕಾರ್ಯಕ್ರಮಕ್ಕೆ ಬಂದ್ರಂತೆ. ಎಂಥ ಅಭಿಮಾನ ರೀ ಅವರಿಗೆ, ಸ್ವಾಭಿಮಾನ. ಬೇರೆಯವರು ಕೊಟ್ಟದ್ದನ್ನು ತಗೊಳ್ಳಲ್ಲ, ನನ್ನದೇ ಇರಲಿ ಅಂತ ತಿಳ್ಕೊಂಡು ಆ ಬಡತನವನ್ನು ಕೂಡ ಅವರು ಆನಂದದಿಂದಲೇ ಅನುಭವಿಸಿದರು. ಹೀಗೆ ಅವರ ಜೀವನದಲ್ಲಿ ಅನೇಕ ಘಟನೆಗಳು ಬರ್ತವೆ. ಎರಡನೇ ಜಾಗತಿಕ ಯುದ್ಧ ನಡೆದಾಗ ಭಾರತದ ವೈಸ್ರಾಯರು ಒಂದು ಪತ್ರ ಬರೆದ್ರಂತೆ ಇವರಿಗೆ. ಏನಂತ ಈಗ ಏನಂತ ಬರೆದ್ರಂತೆ ಹಳಕಟ್ಟಿಯವರಿಗೆ, ನೋಡು, ಈ ಜಗತ್ತು ಯುದ್ಧದಿಂದ ನಲಿಗಿದೆ, ಇಂಗ್ಲೆಂಡ್ ದೇಶವೂ ಕೂಡ ಯುದ್ಧದಿಂದ ಬೇಜಾರು ಪಟ್ಕೊಂಡಿದೆ, ಅದಕ್ಕೆ ಆದ್ದರಿಂದ ಶಾಂತಿ ಕದಡಿ ಹೋಗಿದೆ. ಇಂಗ್ಲೆಂಡ್ ಒಂದು ಕಾತರದಿಂದ ಏನು ಕಾಯ್ತಾ ಇದೆ ಅಂತಂದರೆ, ಭಾರತದಲ್ಲಿ ಲಿಂಗಾಯತ ಸಾಹಿತ್ಯದಲ್ಲಿ ಶಾಂತಿಯ ಸಂದೇಶ ಬೀರಬಲ್ಲ ಶಿವಾನುಭವ ಪತ್ರಿಕೆ ಇದಂತೆ, ಅದರ ಪತ್ರಿಕೆಗಳನ್ನು ಕಳಿಸಿಕೊಡ್ರಿ ಅಂತ ವೈಸ್ರಾಯ್ ಕೇಳ್ತಾ ಇದ್ದಾರೆ. ಹಳಕಟ್ಟಿಯವರಿಗೆ ಆದಂಥ ಆನಂದ ಹೇಳತಿರುದು. ಹೋ, ಬ್ರಿಟಿಷರು ಕೂಡ ಬ ಪರದೇಶದವರು ಕೂಡ ವಚನ ಸಾಹಿತ್ಯವನ್ನು ಓದುವಂತಾಯ್ತಲ್ಲ ಅನ್ನೋಂತಕೊಂಡು ಮಹತ್ವದ ಒಂದು ನೆ ಇದು ಘಟನೆ ಇದು ಅಂತ ತಿಳ್ಕೊಂಡು ಅದ್ಭುತವಾದಂತಹ ಒಂದು ಇದು ಘಟನೆ ಅಂತ ಸಂತಸ ಪಟ್ರಂತೆ. ಇವರು ಒಂದು ಸಂದೇಶ ಕೊಡ್ತಾರೆ. ಏನು ಕೊಡ್ತಾರೆ ಸಂದೇಶ? ಮನುಷ್ಯನ ಚಟುವಟಿಕೆಗಳು ಯೋಗ್ಯ ನಿರ್ದೇಶನವಿದ್ದರೆ ಜೀವನವನ್ನು ಹಿಗ್ಗಿಸುತ್ತವೆ, ಎಷ್ಟೇ ತೊಂದರೆ ಬಂದರೂ ಜೀವನವನ್ನು ಆನಂದಮಯವಾಗಿಟ್ಟಿರುತ್ತವೆ. ಇದು ನನ್ನ ಜೀವನದಲ್ಲಿ ಅನುಭವಕ್ಕೆ ಬಂದಂಥದ್ದು, ಇದೇ ನನ್ನ ಸಂದೇಶ ಅಂತ ಹೇಳ್ತಿದ್ರಂತೆ ಹಳಕಟ್ಟಿಯವರು. ಹೀಗೆ ತಮ್ಮ ಕೊನೆಯ ಉಸಿರುವರೆಗೂ, ಇವತ್ತೇ ಅವರು ಲಿಂಗೈಕ್ಯರಾದ ದಿನ ಇಪ್ಪತ್ತೊಂಬತ್ತು ಆರು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಅವರು ಲಿಂಗೈಕ್ಯರಾದಂಥ ದಿನ. ಅವರು ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಹುಟ್ಟಿದ್ದರು, ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಅವರು ಲಿಂಗೈಕ್ಯರಾಗಿದ್ದು. ಹೀಗೆ ಪ್ರತಿ ಕೊನೆಯ ಉಸಿರುವರೆಗೂ ಕೂಡ ಅವರು ಹಳಕಟ್ಟಿಯವರು ವಚನಕ್ಕಾಗಿ, ವಚನಗಳನ್ನು ಪ್ರಿಂಟ್ ಮಾಡಿಸೋ ಸಲುವಾಗಿ, ಒಂದು ಸಲ ಅವರು ಪ್ರಿಂಟ್ ಆಗದೇ ಇರೋಂಥ ಅವ್ರ ವಚನಗಳು ಎಲ್ಲಿ ಪ್ರಿಂಟ್ ಮಾಡಬೇಕು, ಆವಾಗ ಮಂಗಳೂರಲ್ಲಿ ಒಂದು ಮಶ್ ಮಷಿನ್, ಪ್ರಿಂಟಿಂಗ್ ಮಷಿನ್ ಇತ್ತು. ಅದಕ್ಕೆ ಅಲ್ಲಿ ಆದರೂ ಪ್ರಿಂಟ್ ಮಾಡಿಸ್ಬಿಡೋಣ ಈ ವಚನಗಳನ್ನು ಅಂತ ತಿಳ್ಕೊಂಡು ಐದುನೂರು ರೂಪಾಯಿ ಕೊಟ್ಟು ಒಬ್ಬರನ್ನು ಕೊಟ್ಟು ಅಲ್ಲಿ ಕಳಿಸಿದಾಗ ಅವರು ಪಾದ್ರಿಗಳು ಓದಿದ್ರಂತೆ. ಆ ಮಂಗಳೂರಲ್ಲಿ ಪಾದ್ರಿಗಳು ಓದಿ ಹೇಳಿದ್ರಂತೆ, ಎಷ್ಟು ಅದ್ಭುತವಾದಂಥ ಸ ವಚನ ಸಾಹಿತ್ಯ ಇದು, ನಮ್ಮ ತತ್ವಗಳಿಗೂ ಇದಕ್ಕೂ ಹೊಂದಾಣಿಕೆ ಆಗುತ್ತೆ, ಅಕಸ್ಮಾತ್ ನಾವು ಇದನ್ನು ನಾವು ಪ್ರಿಂಟ್ ಮಾಡಿದರೆ, ಪ್ರಿಂಟ್ ಮಾಡಿಕೊಟ್ರೆ ನಮ್ಮ ಒಂದು ಧರ್ಮಕ್ಕೆ ಹೊಡೆತು ಬೀಳುತ್ತೆ ಅಂತ ತಿಳ್ಕೊಂಡು ಅವ್ರು ಪ್ರಿಂಟ್ ಮಾಡಲಿಲ್ಲಂತೆ. ಅದಕ್ಕೆ ಅವ್ರು ಹೇಳಿದ್ರಂತೆ, ಇದಕ್ಕಾಗಿ ನಾವು ಪ್ರಿಂಟ್ ಮಾಡ್ತಾ ಇಲ್ಲ ಅಂತ. ಮತ್ತೆ ಮರಳಿ ಐದುನೂರು ರೂಪಾಯಿ ಕೊಟ್ಬಿಟ್ರಂತೆ. ಹಾಗೆ ಅವ್ರು ಬಂದು ಹೇಳಿದಾಗ ಹಳಕಟ್ಟಿಯವರಿಗೆ ಒಂದು ಆನಂದದ ಕಣ್ಣೀರು, ದುಃಖದ ಕಣ್ಣೀರು ಎರಡೂ ಆಯ್ತಂತೆ. ಯಾಕೆ ಪ್ರಿಂಟ್ ಆಗಲಿಲ್ಲಲ್ಲ ಅಂತ ದುಃಖದ ಕಣ್ಣೀರು ಬಂದರೆ, ಇಷ್ಟು ವಚನ ಸಾಹಿತ್ಯವನ್ನು ಇಷ್ಟೊಂದು ತಿಳ್ಕೊಂಡ್ರಲ್ಲ ಇವರು, ಇನ್ನೇನು ಎಲ್ಲರಿಗೂ ಇದು ಬಿತ್ತನೆ ಮಾಡಲಿಕ್ಕೆ ಸಹ ಸುಲಭ ಆಗುತ್ತೆ, ವಚನ ಸಾಹಿತ್ಯ ಎಲ್ಲರಿಗೂ ಬೆಳಕು ಕೊಡುತ್ತೆ, ಅದರಿಂದ ಅವ್ರಿಗೆ ಸಂತೋಷ ಕೊಂಡ್ರಂತೆ. ಹೀಗೆ ಆದ್ದರಿಂದ ಏನು ಮಾಡಿದರು ಅವರಂದ್ರೆ, ಇದನ್ನು ಪ್ರಿಂಟ್ ಮಾಡಿಸಲೇಬೇಕು ಅಂದಾಗ ತಮ್ಮ ಇದ್ದವಾದ ಒಂದು ಒಂದು ಮನೆಯನ್ನು ಮಾರಿ ಮಸ್ ಪ್ರಿಂಟಿಂಗ್ ಮಷಿನ್ ಹಾಕಿ ವಚನ ಸಾಹಿತ್ಯವನ್ನು ಪ್ರಿಂಟ್ ಮಾಡಿದ್ರಂತೆ. ಮಗನ ಕಳ್ಕೊಂಡ್ರು, ತಮಗೆ ಕಾಯಿಲೆ ಬಂದರು ಅದನ್ನು ಸಹಿಸ್ಕೊಂಡ್ರು, ಬಡತನವನ್ನು ಸಹಿಸ್ಕೊಂಡ್ರು, ಇಷ್ಟೆಲ್ಲ ಸಹಿಸ್ಕೊಂಡ್ರು. ಅವರು ಏನು ಮಾಡಿದರು ಅಂದರೆ ಕೊನೆಗೆ ಪ್ರಿಂಟಿಂಗ್ ಮಷಿನ್ ಹಾಕಿ ಪ್ರಿಂಟ್ ಮಾಡಿದರು ವಚನ ಸಾಹಿತ್ಯವನ್ನು. ಆವಾಗ ಅವರಿಗೆ ನೆಮ್ಮದಿ ಅನ್ನಿಸ್ತು ಅಂತ. ಹೀಗೆ ಕೊನೆಯ ಉಸಿರುವರೆಗೂ ಹಳಕಟ್ಟೆಯವರು ತಮ್ಮ ಜೀವನದ ಕಣ ಕಣದಲ್ಲಿಯೂ ಕೂಡ ವಚನ ವಾಂಗ್ಮಯದ ಸಿರಿಯನ್ನು ಹೊತ್ತು ಅದನ್ನು ಬೆಳಗಿಸಿ ಕೊಟ್ಟರು. ಈ ಬೆಳಕನ್ನು ಪರಮಪೂಜ್ಯ ಲಿಂಗಾನಂದ ಅಪ್ಪಾಜಿಯವರು ಮನೆ ಮನೆಗೆ ಮನ ಮನಗಳಿಗೆ ಮುಟ್ಟಿಸಿದರು. ಇವರು ಕಟ್ಟಿಟ್ಟ ಬುತ್ತಿಯನ್ನು ಎಲ್ಲರಿಗೆ ಹಂಚಿದವರು ಲಿಂಗಾನಂದ ಅಪ್ಪಾಜಿಯವರು. ಈ ಮಹಾ ದಿಗ್ಗಜರಿಬ್ಬರನ್ನು ನೆನೆಸ್ತಕ್ಕಂಥ ಅಭೂತಪೂರ್ವವಾದಂಥ ಒಂದು ಸಂದರ್ಭ. ಆ ಸಂದರ್ಭದ ಸಂದರ್ಭದಲ್ಲಿ ಈ ನಮ್ಮ ಭಕ್ತಿ ನಮನಗಳನ್ನು ಇಬ್ಬರಿಗೂ ಸಲ್ಲಿಸಿ, ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ನನ್ನ ಮಾತುಗಳನ್ನು ಗುರುಪಾದಕ್ಕೆ ಅರ್ಪಿಸಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲ ಎಲ್ಲ ವೀಕ್ಷಕ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.